ಹೃದಯದ ಒಡತಿ ಅಧ್ಯಾಯ ಮೂವತ್ತು. ಗ್ರಂಥ್ ಮನೆಗೆ ರವಿಕಾಂತ್ ಮತ್ತು ದೀಪುರ ಆಗಮನ. ದೀಪು ತನ್ನ ಗೊಂಬೆಯ ವಿಷಯವಾಗಿ ಗ್ರಂಥ್ನನ್ನು ಛೇಡಿಸಿದರೆ ಅವನೂ ಅವಳನ್ನು ಗದರಿದರೂ ಮನಸ್ಸು ನಿಶುಳ ವ್ಯಕ್ತಿತ್ವವನ್ನು ಮೆಚ್ಚಿ ಹೊಗಳಿತ್ತು. ನಿಶು ದೀಪುವಿನ ಸಹಾಯದೊಂದಿಗೆ ಊಟಕ್ಕೆ ಜೋಡಿಸಿ ಎಲ್ಲರಿಗೂ ಕೈ ತೊಳೆದು ಬರುವಂತೆ ಹೇಳುತ್ತಾಳೆ. ರವಿಕಾಂತ್ ಕೈ ತೊಳೆದು ಬಂದವರು ನಿಶು ಪುಟ್ಟ, ನಿನ್ನೊಂದಿಗೆ ಒಂದು ವಿಷಯ ಹೇಳುವುದಿತ್ತು. ಮೊನ್ನೆ ಆಫೀಸ್ ಬಳಿ ಬ್ರೋಕರ್ ಕರೆಸಿದ್ದೆ. ಹಾಗೆ ನಿನ್ನ ಫೋಟೋ ಕೊಟ್ಟು ಒಂದು ಒಳ್ಳೆ ಹುಡುಗನ ಹುಡುಕೋಕೆ ಹೇಳಿದ್ದೀನಿ. ಮುಂದಿನ ವಾರ ಹುಡುಗನ ಮನೆಯವರು ಬರಬಹುದು. ನಿನ್ನ ಒಂದು ಮಾತೂ ಕೇಳದೆ ಮುಂದುವರೆದಿದ್ದು ನಿನಗೆ ಒಪ್ಪಿಗೆಯಾ? ಗ್ರಂಥ್ ನಿಶುಳ ಉತ್ತರಕ್ಕಾಗಿ ಎದುರು ನೋಡುತ್ತಿದ್ದ. ನಿಶು ಅದೇನನ್ನಿಸಿತೋ ಗ್ರಂಥ್ನತ್ತ ಒಮ್ಮೆ ನೋಡಿದವಳು ಮಾವ ಇದರಲ್ಲಿ ನೀವು ನನ್ನ ಒಪ್ಪಿಗೆ ಕೇಳುವ ಅಗತ್ಯವಿಲ್ಲ. ಆದ್ರೆ ಇಷ್ಟು ಬೇಗ ಮದುವೆ ಬೇಡ ಅನ್ನಿಸ್ತಿದೆ. ಹೌದು ಡ್ಯಾಡಿ, ಗೊಂಬೆಗೆ ಇಷ್ಟು ಬೇಗ ಯಾಕೆ ಮದುವೆ ಎಂದು ದೀಪು ದನಿ ಸೇರಿಸಿದ್ದಳು. ಈಗಷ್ಟೇ ತನ್ನ ಅಣ್ಣನೊಂದಿಗೆ ಜೋಡಿ ಮಾಡಿ ನೂರಾರು ಕನಸು ಕಂಡಿದ್ದಳಲ್ಲ. ರವಿಕಾಂತ್ ಹಾಗಲ್ಲ ಪುಟ್ಟ, ಯಾವ ವಯಸ್ಸಿಗೆ ಏನು ನಡೆಯಬೇಕೋ ಅದುವೇ ನಡೆಯುವುದು. ಅಷ್ಟೇ ಅಲ್ಲದೆ ಮೊನ್ನೆ ಪುರೋಹಿತರ ಬಳಿ ನಿನ್ನ ಜಾತಕ ತೋರಿಸಿದೆ. ಈ ವರ್ಷ ಮದುವೆ ಆಗಿಯೇ ಆಗುತ್ತದೆ. ಕಂಕಣ ಬಲ ಕೂಡಿ ಬಂದಿದೆ ಅಂದಿದ್ದಾರೆ. ನೀನೇನೂ ಯೋಚನೆ ಮಾಡ್ಬೇಡ. ಹುಡುಗ ಬರುತ್ತಿರೋದು ಹೆಣ್ಣು ನೋಡುವ ಸಲುವಾಗಿ ಅಷ್ಟೇ. ಇನ್ನು ಮುಂದೆ ಸಾಕಷ್ಟು ಕೆಲಸಗಳಿರುತ್ತವೆ ಎನ್ನುವ ಮೂಲಕ ನಿಶುಳ ಬಾಯಿ ಮುಚ್ಚಿಸಿದ್ದರು. ಎಲ್ಲರ ತಟ್ಟೆಗೂ ಊಟ ಬಡಿಸಿದವಳು ತಾನೂ ನಂತರ ಊಟ ಮಾಡೋಣವೆಂದು ಹಾಗೆಯೇ ನಿಲ್ಲುತ್ತಾಳೆ. ಗ್ರಂಥ್ ಊಟ ನೋಡಿದ ತಕ್ಷಣ ಇದೆಲ್ಲವೂ ಇನ್ನೊಂದೆರಡು ತಿಂಗಳಲ್ಲಿ ತಾನು ಮೊದಲಿನಂತೆ ಒಬ್ಬಂಟಿಯಾಗುತ್ತೇನೆ ಎಂಬ ಕಟು ಸತ್ಯ ನೆನೆದವ ಊಟದಿಂದ ಎದ್ದು ನಿಂತಿದ್ದ. ರವಿಕಾಂತ್ ಅವನತ್ತ ನೋಡಿ ಗ್ರಂಥ್ ಯಾಕೋ ಏನಾಯ್ತು? ಅದು ಅದು ಅಪ್ಪಾಜಿ ನನಗೆ ಹಸಿವಿಲ್ಲ. ಬೆಳಿಗ್ಗೆ ತಡವಾಗಿ ತಿಂಡಿ ತಿಂದೆ. ಬಹುಶಃ ಅಸಿಡಿಟಿ ಆಗಿದೆ ಅಂತ ಕಾಣುತ್ತೆ. ನಾನು ಬಿಸಿನೀರು ಕುಡಿತೀನಿ, ನೀವು ಊಟ ಮುಂದುವರೆಸಿ ಎಂದವ ಎದ್ದು ನಡೆದಿದ್ದ. ರವಿಕಾಂತ್ ನಿಜವೆಂದು ಭಾವಿಸಿದವರು ಪಾಯಸ ಕೇಳಿ ಬಡಿಸಿಕೊಳ್ಳುತ್ತಾರೆ. ಗ್ರಂಥ್ ಎಂದಿಗೂ ಸುಳ್ಳು ಹೇಳಿದವನಲ್ಲ. ತನಗೆ ಅನಿಸಿದ್ದನ್ನು ನೇರವಾಗಿಯೇ ಹೇಳಿ ಅಭ್ಯಾಸ. ರವಿಕಾಂತ್ ಮತ್ತು ದೀಪು ತಮ್ಮ ಮನೆಗೆ ಹೊರಡುತ್ತಾರೆ. ದೀಪು ನಿಶುಳನ್ನು ತಬ್ಬಿ ಗೊಂಬೆ ನೆಕ್ಸ್ಟ್ ಸಂಡೇ ಮತ್ತೆ ಬರ್ತೀನಿ ಎಂದವಳು ಗ್ರಂಥ್ನನ್ನು ತಬ್ಬಿ ಅಣ್ಣ ನಾನು ಹೇಳಿದ್ದು ಯೋಚ್ನೆ ಮಾಡು ಎನ್ನುತ್ತಾಳೆ. ಅವಳ ತಲೆ ನೇವರಿಸುತ್ತಿದ್ದವ ಅವಳತ್ತ ಕೆಂಗಣ್ಣು ಬೀರುತ್ತಾನೆ. ಅವರನ್ನು ಕಳಿಸಿ ತನ್ನ ರೂಮಿಗೆ ಹೋಗುತ್ತಿದ್ದವನ ಕೈ ಹಿಡಿದವಳು ನನಗೆ ಗೊತ್ತಿದೆ ನಿಮಗೆ ಯಾವುದೇ ಅಸಿಡಿಟಿ ಪ್ರಾಬ್ಲಮ್ ಆಗಿಲ್ಲ. ಬೆಳಿಗ್ಗೆ ಸರಿಯಾದ ಸಮಯಕ್ಕೆ ತಿಂಡಿ ತಿಂದಿದ್ದೀರಾ. ನಿಮ್ಮ ಬೇಸರ ಏನೇ ಇರಲಿ ಊಟದ ಮೇಲೆ ಅದನ್ನ ತೋರಿಸಬೇಡಿ. ಪ್ಲೀಸ್ ಬನ್ನಿ ಒಟ್ಟಿಗೆ ಊಟ ಮಾಡೋಣ ಎನ್ನುತ್ತಾಳೆ. ಅವಳ ಮೃದು ಮಾತಿಗೆ ಕರಗಿದವ ಇದುವೇ ಅಭ್ಯಾಸವಾದರೆ ಕಷ್ಟ ಎಂದು ಅರಿತು ಅವಳತ್ತ ಕೋಪದಿಂದ ನೋಡಿದವ how dare you ನನ್ನ ಕೈಯನ್ನೇ ಮುಟ್ಟುವಷ್ಟು ಸಲುಗೆ ನಾನ್ಯಾವಾಗ ನಿನಗೆ ಕೊಟ್ಟದ್ದು ಬಿಡು ನನ್ನ ಕೈನ ಎಂದವ ಒರಟಾಗಿ ಬಿಡಿಸಿಕೊಳ್ಳುವ ಭರದಲ್ಲಿ ಅವಳನ್ನು ತಳ್ಳಿಬಿಟ್ಟಿದ್ದ. ಹಿಂದಕ್ಕೆ ವಾಲಿದವಳು ಆಸರೆಗಾಗಿ ಸೋಫಾ ಹಿಡಿದು ನಿಂತಿದ್ದಳು.
ಅವನ ಮುಖದಲ್ಲಿ ಗಾಬರಿ ಸ್ಪಷ್ಟವಾಗಿತ್ತು. I am sorry, ಇನ್ನೊಮ್ಮೆ ನಿಮ್ಮ ಕೈ ಮುಟ್ಟೋದಿಲ್ಲ, ಬನ್ನಿ ಊಟ ಮಾಡೋಣ ಎಂದವಳ ಕಂಡು ಅವನಿಗೆ ಕೆಟ್ಟ ಕೋಪ ಬಂದಿತ್ತು. ಅತಿಯಾದ ತಾಳ್ಮೆ ತೋರಿಸುವಳಲ್ಲ, ಯಾಕಿಷ್ಟು ಪ್ರಾಣ ತಿನ್ನುತ್ತಾಳೆ ಎಂದುಕೊಂಡೇ ಸೋಫಾ ಮೇಲೆ ಕೂತವ ತಲೆ ಹಿಡಿದುಕೊಂಡಿದ್ದ. ಅವನು ಕೂತಿದ್ದು ನೋಡಿ ಓಡಿದವಳು ಒಂದು ಬೌಲ್ನಲ್ಲಿ ಪಾಯಸ, ತಟ್ಟೆಗೆ ರೈಸ್ ಸಾಂಬಾರ್ ಬಡಿಸಿಕೊಂಡು ಓಡಿ ಬಂದಿದ್ದಳು. ಅವನ ಪಕ್ಕದಲ್ಲಿ ಕೂತು ಸ್ಪೂನಿನಲ್ಲಿ ಪಾಯಸ ತೆಗೆದುಕೊಂಡು ಅವನ ಮುಂದೆ ಹಿಡಿದಿದ್ದಳು. ಏನಿದೆಲ್ಲ? ಬೇಡ ಅಂತ ಒಂದು ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ಕಾಳಜಿಯ ನಾಟಕದ ಅಗತ್ಯ ಏನಿದೆ ನಿನಗೆ? ಊಟ ಮಾಡಿ ನೀವು, ಬೇಕಿದ್ರೆ ಕೈತುತ್ತಿನ ಫೀಸ್ ಇನ್ನೂರೈವತ್ತು ರೂಪಾಯಿ ಬೆಳಿಗ್ಗೆ ಗೂಗಲ್ ಪೇ ಮಾಡುವಿರಂತೆ ಎಂದವಳ ಕಂಡು ಓ ಗಾಡ್, ಈ ಕುಳ್ಳಿ ಇನ್ನು ದೊಡ್ಡೋಳಾಗೋದು ಯಾವಾಗ? ಹೈಟ್ ಅಷ್ಟೇ ಅಲ್ಲ, ಬಹುಶಃ ಮೆದುಳೂ ಇನ್ನೂ ಬೆಳವಣಿಗೆ ಆಗಿಲ್ಲ ಎಂದವ ಮರೆತಿದ್ದ ಅವಳೊಬ್ಬಳು ಜವಾಬ್ದಾರಿಯುತ ಶಿಕ್ಷಕಿ ಎಂಬುದು. ಬಾಯಿ ತೆರೆದು ಊಟ ಮಾಡಿದ್ದ. ಇತ್ತೀಚೆಗೆ ಅವಳ ಕೈತುತ್ತು ಅಭ್ಯಾಸವಾಗಿದೆ ಅವನಿಗೆ. ಬಂದ ಒಂದೆರಡು ತಿಂಗಳಲ್ಲಿ ಪ್ರತಿನಿತ್ಯ ದೇವರ ದೀಪವನ್ನಷ್ಟೇ ಅಲ್ಲ, ಮನಸ್ಸಿನ ಜ್ಯೋತಿಯನ್ನೂ ಬೆಳಗಿದ್ದಾಳೆ. ಮೌನವಾಗಿ ಊಟ ಮಾಡುತ್ತಿದ್ದವ ಕೇಳಿದ್ದ, ನನ್ನ ಬಗ್ಗೆ ನಿನಗೆಲ್ಲವೂ ಗೊತ್ತಿದೆ ಅಲ್ವಾ? I mean ನಾನ್ಯಾಕೆ ಈ ಮನೆಯಲ್ಲಿ ಇದ್ದೀನಿ ಅಂತ? ಹಾಂ ಗೊತ್ತಿದೆ, ಮಾವ ಎಲ್ಲವನ್ನೂ ಹೇಳಿದ್ದಾರೆ. ಒಂದು ಪ್ರಶ್ನೆ ಕೇಳಲಾ? ಸರಿ ಕೇಳಿ, ಆದರೆ ನನ್ನಿಂದ ನೀವು ಬಯಸಿದ ಉತ್ತರವೇ ಬರಲಿ ಅಂತ ನಿರೀಕ್ಷಿಸಬೇಡಿ. ನಾನು ನಿಶ್ಚಿತ ಗ್ರಂಥ್ ಅಲ್ಲವಲ್ಲ? ನಿಮ್ಮ ಮನಸ್ಥಿತಿಯೇ ಬೇರೆ, ನನ್ನ ಮನಸ್ಥಿತಿಯೇ ಬೇರೆ. ಒಪ್ಪಿಗೆ ಹೇಳಿದವ, ನನ್ನ ಅಮ್ಮ ಯಾಕೆ ನನ್ನೊಂದಿಗೆ ಹಾಗೆ ವರ್ತಿಸುತ್ತಾರೆ? ನೀನೇನಾದರೂ ಗೆಸ್ ಮಾಡ್ತೀಯಾ? ಇಷ್ಟು ವರ್ಷದಿಂದ ಈ ಪ್ರಶ್ನೆಗೆ ಉತ್ತರ ಹುಡುಕುತ್ತಲೇ ಇದ್ದೀನಿ. ನಾನು ಅವರ ಸ್ವಂತ ಮಗ, ಅದೂ ಅಲ್ಲದೆ ಮೊದಲ ಮಗ. ನನ್ನ ಬಗ್ಗೆ, ನನ್ನ ಹುಟ್ಟಿನ ಬಗ್ಗೆ ಅದೆಷ್ಟೋ ಆಸೆ, ಪ್ರೀತಿ, ಕನಸುಗಳಿರಬೇಕಲ್ಲವೇ? ಆದರೆ ಅದ್ಯಾವುದೂ ನನ್ನ ಮೇಲಿಲ್ಲ. ಯಾಕಿರಬಹುದು? ನಿಶು ಯೋಚಿಸಿದವಳು, ಹೌದು, ಇವರ ಪ್ರಶ್ನೆ ಸರಿಯಾಗಿದೆ. ಆ ವ್ಯಕ್ತಿಯೇ ಹಾಗೆ. ಅಂದುಕೊಳ್ಳಲು. ಅವರು ದೀಪು ಮತ್ತು ಅವರ ಇನ್ನೊಬ್ಬ ಮಗನೊಂದಿಗೆ ಪ್ರೀತಿಯಿಂದಲೇ ಇರುತ್ತಾರೆ. ಏಯ್ ಕುಳ್ಳಿ, ನಿದ್ದೆ ಗಿದ್ದೆ ಮಾಡುದ್ಯಾ ಹೇಗೆ? ಅಯ್ಯೋ ಇಲ್ಲ, ನನ್ನ ಊಹೆಯಂತೆ ಹೇಳುವೆ, ಇದು ನಿಜ ಅಲ್ಲದೆಯೂ ಇರಬಹುದು. ಬಹುಶಃ ನೀವು ಅವರಿಗೆ ಅನ್ ಎಕ್ಸ್ಪೆಕ್ಟೆಡ್ ಪ್ರೆಗ್ನೆನ್ಸಿ ಆಗಿರಬಹುದು. ಅಂದರೆ? ಅಂದರೆ ಮದುವೆ ಆದ ಹೊಸತರಲ್ಲಿ ಕೆಲವರಿಗೆ ಲೈಫ್ ಎಂಜಾಯ್ ಮಾಡೋಣ, ಇಷ್ಟು ಬೇಗ ಪ್ರೆಗ್ನೆನ್ಸಿ ಬೇಡ ಅಂದುಕೊಂಡಿರ್ತಾರೆ. ಆದರೆ ಎಷ್ಟೇ ಮುನ್ನೆಚ್ಚರಿಕೆ ವಹಿಸಿದರೂ ಆಕಸ್ಮಿಕವಾಗಿ ಗರ್ಭ ಧರಿಸಿ ಅವರಿಗೆ ಇಷ್ಟ ಇಲ್ಲದೆ ತೆಗೆಸುವ ಯೋಚನೆಯಲ್ಲಿದ್ದು ಮಾವ ನಿಮ್ಮನ್ನ ಉಳಿಸಿಕೊಂಡಿದ್ದು ಅವರಿಗೆ ಅದೇ ಬೇಜಾರ್. ಇರಬಹುದಲ್ಲ? ಹೌದು, ನಾನು ಈ ರೀತಿ ಯೋಚಿಸಲೇ ಇಲ್ಲ. ಅಂದರೆ ಅಮ್ಮ ನಾನು ಅವರ ಪ್ರೈವೇಸಿ ಅಡ್ಡಿಪಡಿಸಿದೆ ಎಂಬ ಕಾರಣಕ್ಕೆ ನಾನಂದ್ರೆ ಉದಾಸೀನ ಮಾಡ್ತಾರಾ? ಊಟದ ತಟ್ಟೆ ಖಾಲಿಯಾಗುತ್ತಾ ಬಂದಿತ್ತು. ಇನ್ನೂ ಸ್ವಲ್ಪ ಬಡಿಸಿಕೊಂಡು ಬರಲಾ? ಇಲ್ಲ ಸಾಕು, ಹೊಟ್ಟೆ ತುಂಬಿತು. ಅಯ್ಯೋ ಹೇಳಿ ಪರವಾಗಿಲ್ಲ, ಎಕ್ಸ್ಟ್ರಾ ಇನ್ನೂರೈವತ್ತು ಕೊಡೋದೇನು ಬೇಡ.
ಅವಳ ಕೈ ಹಿಡಿದವ ಸರಿ ಒಂದು ಹೊತ್ತಿನ ಕೈತುತ್ತಿಗೆ ಇನ್ನೂರೈವತ್ತು, ಲೈಫ್ ಲಾಂಗ್ ಪ್ರತಿದಿನ ಒಂದೊತ್ತು ಕೈತುತ್ತು ಕೊಡ್ತೀಯಾ? ಅವನು ಹೇಳುತ್ತಿರುವುದು ತಮಾಷೆಗೆಂದು ತಿಳಿದವಳು ಏನ್ರೀ ಲಾಟರಿ ಗೀಟರಿ ಹೊಡೀತಾ ಹೇಗೆ? ಬರೀ ಕೈತುತ್ತು ಕೊಡೋಕೆ ನನ್ನ ಕೆಲಸಕ್ಕೆ ಇಟ್ಟುಕೊಳ್ಳುವಂತೆ ಇದ್ದೀರಾ? ಅಮೌಂಟ್ ತುಂಬ ಜಾಸ್ತಿ ಆಗುತ್ತೆ. ಅವನೂ ಅಷ್ಟೇ ಗಂಭೀರವಾಗಿ ಪರವಾಗಿಲ್ಲ, ಬ್ಯಾಂಕಲ್ಲಿ ಲೋನ್ ಮಾಡಿಸ್ತೀನಿ. ಮತ್ತೆ ಅದೇನೋ ಇಟ್ಟುಕೊಳ್ಳೋದು ಅಂದ್ಯಲ್ಲ, ಆ ಯೋಚನೆ ಇಲ್ಲ. ಇದೇ ರೀತಿ ತಾಯಿಯಂತೆ ಕಾಳಜಿ ಮಾಡಿ ಪ್ರೀತಿ ತೋರಿಸ್ತೀಯಾ ಅಂದ್ರೆ ಕಟ್ಟಿಕೊಳ್ಳೋದಕ್ಕೂ ನಾನು ರೆಡಿ ಎಂದವನ ಮಾತಿಗೆ ಸರಕ್ಕನೆ ಕೈ ಹಿಂತೆಗೆದುಕೊಂಡಿದ್ದಳು. ಯಾಕೆ ಭಯ ಆಯ್ತಾ? ಅದು ನಿಜಾನೇ ನನ್ನಂಥ ಕೋಪಿಷ್ಟ, ಒಂಟಿ ಪಿಶಾಚಿ, ತಿಂಗಳ ಸಂಬಳ ನಂಬಿಕೊಂಡು ಜೀವನ ನಡೆಸುವವ ಈ ರೀತಿ ಕೇಳಿದರೆ ಭಯ ಆಗೋದಿಲ್ವಾ? ಪ್ಲೀಸ್ ಕಣೆ ಕುಳ್ಳಿ, ಒಂದು ಹೆಲ್ಪ್ ಮಾಡ್ತೀಯಾ? ಟ್ರಿಪ್ಪಿಂದ ಬಂದ ನಂತರ ನೀನು ಮೊದಲಿದ್ದ ಪಿಜಿಗೆ ಶಿಫ್ಟ್ ಆಗಿಬಿಡು. ಪ್ರತಿದಿನ ನನಗಾಗಿ ನೀನು ಮಾಡೋ ಕೇರಿಂಗ್ ನೀನು ಒಂದು ದಿನ ಬಿಟ್ಟೋದಾಗ ಚುಚ್ಚಿ ನೋವು ನೀಡುತ್ತೆ. ನಿನಗೆ ಗೊತ್ತಾ ಸಮ್ಮರ್ ಹಾಲಿಡೇಸ್ ಮನೆಗೆ ಬಂದಾಗ ಅಮ್ಮ ಊಟ ಮಾಡಿಸಲಿ ಅಂತ ಉಪವಾಸ ಇದ್ದು ಹಠ ಮಾಡ್ತಿದ್ದೆ. ಆದರೆ ದಿನಪೂರ್ತಿ ಉಪವಾಸ ಇದ್ರೂ ನನ್ನಮ್ಮ ಬಂದು ತಿರುಗಿ ನೋಡುತ್ತಿರಲಿಲ್ಲ. ಅದುವೇ ಅಭ್ಯಾಸ ಆಗಿ ಇವತ್ತು ನಾನೊಬ್ಬ ಕಲ್ಲು ಮನುಷ್ಯ ಆಗಿದ್ದೀನಿ. ಮತ್ತೆ ನೀನು ಕಲ್ಲನ್ನು ಕರಗಿಸೋ ಸಾಹಸ ಮಾಡ್ಬೇಡ. Thank you ಕುಳ್ಳಿ, ಕೊನೆಯ ಬಾರಿ ಕೈತುತ್ತು ಕೊಟ್ಟಿದ್ದಕ್ಕೆ ಎಂದವ ಮಾರು ದೂರ ನಡೆದು ಹಿಂದೆ ತಿರುಗಿ ಊಟ ಮಾಡಿ ಮಲಗು ಕುಳ್ಳಿ, ಬೆಳಿಗ್ಗೆ ಬೇಗ ಎದ್ದೇಳಬೇಕು ಎಂದು ರೂಮಿಗೆ ಹೋದರೆ ಇವಳಿಲ್ಲಿ ಕಣ್ಣು ತುಂಬಿಕೊಂಡು ಕೂತೇ ಇದ್ದಳು. ಸಂಜೆ ಕಾಲೇಜಿನಿಂದ ಬರುವಾಗ ರೆಸ್ಟೋರೆಂಟ್ನಲ್ಲಿ ಗ್ರಂಥ್ ಕೈಯಿಂದ ಒದೆ ತಿಂದವ ಇವಳನ್ನು ನೋಡಿ ಹತ್ತಿರ ಬಂದು ಸಾರಿ ಕೇಳಿದ್ದ. ಅಷ್ಟೇ ಅಲ್ಲದೆ ನಿಮ್ಮ ಗಂಡ ನಿಮ್ಮ ಬಗ್ಗೆ ತುಂಬಾನೇ ಪೊಸೆಸಿವ್, ತುಂಬಾನೇ ಕೇರಿಂಗ್, ನೀವು ತುಂಬಾ ಲಕ್ಕಿ ಎಂದು ಹೇಳಿ ಹೋದರೆ ನಿಶುಳ ಹೃದಯದ ಬಡಿತ ನೂರರ ಗಡಿ ದಾಟಿತ್ತು. ಅದೇ ಸಂಕೋಚದಲ್ಲಿ ಮನೆಗೆ ಬಂದವಳಿಗೆ ಅವನು ಬೀಳುವಾಗ ಅವನು ನಡು ಬಳಸಿದ್ದು, ಅವಳ ಕೆನ್ನೆಯ ಮೇಲೆ ಅವನ ಒರಟು ಕೈಗಳ ಸ್ಪರ್ಶ ಎಲ್ಲವೂ ಅವಳಲ್ಲಿ ಹೊಸ ಅಲೆಯನ್ನು ಎಬ್ಬಿಸಿತ್ತು. ಆದರೆ ಅವನಲ್ಲಿ ಅವಳು ಏನನ್ನೂ ಹೇಳಲಾರಳು. ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡುವ ಹುಡುಗಿ ಅವಳು. ಪ್ರೀತಿ ಪ್ರೇಮ ಎಂದು ಅಲೆಯುವ ಕಾಲೇಜಿನ ವಯಸ್ಸನ್ನು ದಾಟಿದ್ದಾಳೆ. ಮೊದಲಿಗೆ ಅವಳು ರವಿಕಾಂತ್ ರೊಟ್ಟಿಗೆ ಬಂದಾಗಲೇ ಮಾಧವಿ ಹೇರಿದ್ದ ಕಂಡೀಷನ್ ತನ್ನ ಮಕ್ಕಳನ್ನು ಬುಟ್ಟಿಗೆ ಹಾಕಿಕೊಂಡು ಈ ಮನೆಯ ಸೊಸೆಯಾಗುವಂತೆ ಕೆಟ್ಟ ಯೋಚನೆಯನ್ನೆಲ್ಲ ಮಾಡುವಂತಿಲ್ಲ ಎಂಬುದು. ಪ್ರೀತಿ ಮಾಡಲು ಇಬ್ಬರೇ ಸಾಕು, ಆದರೆ ಮದುವೆಯಾಗಿ ಸುಖ ಸಂಸಾರ ನಡೆಸಲು ಹಿರಿಯರು, ಕುಟುಂಬದವರ ಪ್ರೀತಿ ಆಶೀರ್ವಾದ ಇದ್ದರಷ್ಟೇ ಅದಕ್ಕೆ ಆಯಸ್ಸು ಎಂದು ನಂಬಿರುವವಳು ಅವಳು. ಮಾಧವಿಯವರಿಗೆ ಗ್ರಂಥ್ ಎಂದರೆ ಅಷ್ಟಕ್ಕಷ್ಟೇ. ಇನ್ನು ಹಾಗೇನಾದರೂ ನಡೆದರೆ ಗ್ರಂಥ್ ಸಂಪೂರ್ಣವಾಗಿ ತಾಯಿ ಪ್ರೀತಿಯನ್ನು ಪಡೆಯಬೇಕಾಗುತ್ತದೆ. ಅದೆಲ್ಲದಕ್ಕಿಂತ ಗ್ರಂಥ್ ಮನಸ್ಸು ನೋಯಿಸದೆ ಅವನು ಹೇಳಿದಂತೆ ಪಿಜಿ ಶಿಫ್ಟ್ ಆಗುವುದೇ ವಾಸಿ ಎಂದುಕೊಂಡಾಗಲೇ ಅವಳಿಗೆ ಸಮಾಧಾನವಾಗಿತ್ತು.
ಸೂರನ್ನು ದಿಟ್ಟಿಸುತ್ತಾ ಮಲಗಿದ್ದ ಗ್ರಂಥ್ ಛೆ ನಾನ್ಯಾಕೆ ಹಾಗೆ ಮಾತಾಡಿದೆ? ನನ್ನ ಮನಸ್ಸು ಯಾವಾಗ ಅಷ್ಟು ದುರ್ಬಲ ಆಯಿತು? ಮದುವೆಯ ಕನಸನ್ನೇ ಕಂಡವನಲ್ಲ ನಾನು. ಅಮ್ಮ ಬಂದು ಮದುವೆಯ ಬಗ್ಗೆ ಮಾತಾಡಿದಾಗಲೂ ಹೇಳಿದ್ದೆ. ಹುಡುಗಿಯ ಅಂದ ಚಂದಕ್ಕಿಂತ ಅವಳ ವ್ಯಕ್ತಿತ್ವ ನನ್ನ ಮನಸ್ಸಿಗೆ ಮೆಚ್ಚುಗೆಯಾಗಿರಬೇಕು ಎಂದು. ಅಂದ್ರೆ ಕುಳ್ಳಿಯ ವ್ಯಕ್ತಿತ್ವ ನನ್ನನ್ನು ಅಷ್ಟೊಂದು ಆಕರ್ಷಿಸಿದೆ. ಅದುವೇ ಪ್ರೀತಿ ಅಂತಾದರೆ ಸಿನಿಮಾ ಸೀರಿಯಲ್ಗಳಲ್ಲಿ ತೋರಿಸುವ ಹುಡುಗಿಯ ಅಪೂರ್ವ ಸೌಂದರ್ಯ, ಅದಕ್ಕೆ ಮಾರು ಹೋಗಿ ಪ್ರಪೋಸ್ ಮಾಡುವ ಹೀರೋ ಇದೆಲ್ಲ ಪ್ರೀತಿ ಅಲ್ವಾ? ಒಂದು ವೇಳೆ ಇದೇ ನಿಜವಾದ ಪ್ರೀತಿ ಅಂತಾದರೆ ವ್ಯಕ್ತಿತ್ವಕ್ಕೆ ಹಾಗಿದ್ರೆ ಬೆಲೆನೇ ಇಲ್ವಾ? ಬಾಹ್ಯ ಸೌಂದರ್ಯ ಅಷ್ಟೇ ಮುಖ್ಯನಾ? ಮುಂದುವರೆಯುವುದು.